ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಬಾಬಾ ಎಲ್ಲಿದ್ದಾರೆ ಎನ್ನುವ ಕೆಲವರ ಪ್ರಶ್ನೆಗೆ ಉತ್ತರ, ಬಾಬಾ ನಿಮ್ಮಲ್ಲೇ ಇದ್ದಾರೆ, ನಿಮ್ಮ ಅನುಭೂತಿಯಲ್ಲೇ ಇದ್ದಾರೆ. ನೀವು ಎಲ್ಲಿಯವರೆಗೂ ಅವರು ನಿಮ್ಮ ಜೊತೆಗಿದ್ದಾರೆ ಅನ್ನುವ ಅನುಭೂತಿಯನ್ನು ಹೊಂದೋದಿಲ್ವೋ ಅಲ್ಲಿಯವರೆಗೂ ನಿಮಗೆ ಅವರು ನಿಮ್ಮ ಜೊತೆಗಿದ್ದಾರೆ ಅನ್ನುವ ಅನುಭೂತಿ ಕೂಡ ಆಗೋದಿಲ್ಲ. ಬಾಬಾರವರ ಪವಾಡ ಕೇಳಿದಿರಾ, ಚಮತ್ಕಾರ ಕೇಳಿದಿರಾ? ನಾನು ಕೂಡ ಎಷ್ಟೋ ವಿಡಿಯೋಗಳಲ್ಲಿ ಪವಾಡಗಳನ್ನು ಹೇಳಿದ್ದೀನಿ, ಜೀವಂತ ಸಾಕ್ಷಿಗಳ ಅನುಭವವನ್ನು ಉದಾಹರಣೆಯಾಗಿ ಕತೆಗಳ ಮೂಲಕ ಹೇಳಿದ್ದೀನಿ ಅಲ್ವಾ ಸ್ನೇಹಿತರೆ? ಈ ಬಾಬಾರವರನ್ನು ಎಲ್ಲೋ ಹೊರಗಡೆ ಹುಡುಕ್ಬೇಡ್ರಿ, ನಿಮ್ಮೊಳಗೆ ಇದ್ದಾರೆ. ಅದು ಹೇಗೆ ಅಂದರೆ ನಿಮ್ಮ ಶಕ್ತಿಯಾಗಿ, ನಿಮ್ಮ ಬಲವಾಗಿ, ನಿಮ್ಮ ಬುದ್ಧಿಯಾಗಿ, ನಿಮ್ಮ ಭರವಸೆಯಾಗಿ, ನಿಮ್ಮ ಆತ್ಮವಿಶ್ವಾಸವಾಗಿ, ನಿಮ್ಮ ಆರೋಗ್ಯವಾಗಿ, ನಿಮ್ಮ ಶಕ್ತಿಯಾಗಿ. ಆ ಶಕ್ತಿಯನ್ನು, ಆ ಯುಕ್ತಿಯನ್ನು ಬಳಸ್ಕೊಂಡೇ ತಾನೇ ನೀವು ಹೊರಗಡೆ ಈ ಪ್ರಪಂಚದಲ್ಲಿ ನೋಡುತ್ತಿರುವ ಗಾಳಿ, ಬೆಳಕು, ನೀರು, ನೇಸರ, ನದಿ, ಪ್ರ ಈ ಅನೇಕ ರೀತಿಯ ಈ ಪ್ರಕೃತಿಯ ವಿಸ್ಮಯಗಳ ಅನುಭವದಲ್ಲಿ, ಆ ಅನುಭೂತಿಯಲ್ಲಿ ಬಾಬಾ ಇದ್ದಾರೆ ಅಲ್ವಾ ಸ್ನೇಹಿತರೆ? ಒಳಗೆ ಇರುವ ಬಾಬಾರವರ ಶಕ್ತಿಗಳನ್ನು, ಅವರ ಮಾರ್ಗದರ್ಶನಗಳನ್ನು ಅರ್ಥ ಮಾಡಿಕೊಂಡು ಅವರನ್ನು ನೋಡಲು ಶುರು ಮಾಡಿದರೆ ಅವರನ್ನು ಎಲ್ಲೋ ಹೊರಗಡೆ ಹುಡುಕುವ ಅವಶ್ಯಕತೆಯೂ ಇಲ್ಲ. ನಾವು ಬಾಬಾ ಎಲ್ಲ ಒಂದೇ ಅಂತೇಳಿ ನಮಗೆ ಅನಿಸ್ಲಿಕ್ಕೆ ಶುರುವಾಗುತ್ತೆ. ಯಾಕಂದರೆ ಅವರ ಅಂಶವೇ ನಾವಾಗಿದ್ದೀವಿ ಅಂದಮೇಲೆ ಅವರ ಶಕ್ತಿಗಳು, ಅವರ ಶಕ್ತಿಯ ಊರ್ಜೆಗಳು ನಮ್ಮಲ್ಲಿ ಇದ್ದೇ ಇರ್ತವೆ ಅಲ್ವಾ ಸ್ನೇಹಿತರೆ? ನಾವ್ಯಾರು, ನಮ್ಮೊಳಗಿರುವ ಬಾಬಾರವರ ಶಕ್ತಿಗಳಾವು, ನಮ್ಮೊಳಗೆ ಬಾಬಾ ಮತ್ತು ನಾವು ಹೇಗೆ ಜೊತೆಯಾಗಿದ್ದೀವಿ? ನೀವು ಬಾಬಾರವರಿಗೆ ಶರಣಾಗಿದ್ದೀರಾ, ಅವ್ರ ಬಗ್ಗೆ ತಿಳ್ಕೊಳ್ಳೋ ಪ್ರಯತ್ನವನ್ನು ಪಡ್ತಾ ಇದ್ದೀರಾ. ಬಾಬಾರವರ ಬಗ್ಗೆ ನೀವು ತಿಳ್ಕೊಂಡು ಅವರಿಗೆ ಶರಣಾಗಿದ್ದೀರಾ ಅಂದರೆ ಅದಕ್ಕೆ ಕಾರಣ ಏನು, ಉದ್ದೇಶ ಏನು, ನಿಮ್ಮ ಭವಿಷ್ಯ ಏನು, ಈ ರೀತಿ ಪ್ರಶ್ನೆಗೆ ಉತ್ತರ ನಿಮ್ಮನ್ನು ನೀವು ಅರ್ಥ ಮಾಡಿಕೊಳ್ಳುವುದು ಅಂತ ಅರ್ಥ. ಟೈಮ್ ಇಲ್ಲ, ತುಂಬ ಒತ್ತಡ ಇದ್ದೀವಿ, ಕೆಲಸದ ಒತ್ತಡ, ಸಮಸ್ಯೆಗಳಿದ್ದಾವೆ, ಕ ಕೆಲಸಗಳಿದ್ದಾವೆ, ಸಮಸ್ಯೆಗಳ ಒತ್ತಡ ಅನ್ನುವ ಹಾಗಿಲ್ಲ. ಸ್ವಲ್ಪ ಸಮಯ ನಮಗಾಗಿ ನಾವು ಕೊಡಲೇಬೇಕು ಸ್ನೇಹಿತರೆ. ನೀವು ಯಾವಾಗೆಲ್ಲ ನಿಮಗೆ ನೀವು ಸ್ವಲ್ಪ ಸಮಯವನ್ನು ಕೊಡ್ತೀರೋ ಆಗೆಲ್ಲ ಬಾಬಾರವರ ಶಕ್ತಿಗಳ, ಊರ್ಜೆಗಳ ಜೊತೆ ಸಮಯ ಕಳಿತೀರ ಸ್ನೇಹಿತರೆ. ಆಗ ಬಾಬಾ ಮತ್ತು ನಿಮ್ಮ ಮಧ್ಯೆ ಅಂತರವೇ ಇರೋದಿಲ್ಲ. ಬಾಬಾನ ಸಮ್ಮುಖವೇ ನೀವಿರ್ತೀರ, ಬಾಬಾ ನೀವು ಜೊತೆಗಿದ್ದೀರಾ ಅನ್ನುವ ಅನುಭೂತಿ ಉಂಟಾಗತ್ತೆ. ಕೆಲವರಿಗೆ ಈ ಅನುಭೂತಿನೇ ಉಂಟಾಗ್ತಾ ಇಲ್ಲ ಅಂದರೆ ಆ ಸೂಚನೆಗಳನ್ನು, ಅವರ ಸಂಕೇತಗಳನ್ನು ನೀವು ಗಮನಿಸ್ತಾ ಇಲ್ಲ ಅರ್ಥ ಸ್ನೇಹಿತರೆ. ಒಂದನೇದಾಗಿ ನೀವು ಈ ಪ್ರಕೃತಿಯನ್ನು, ಅದರಲ್ಲಿ ವಾಸಿಸುವ ಜೀವಿಗಳನ್ನು ನೀವು ಪ್ರೀತಿಸಿ, ಅವುಗಳಲ್ಲಿ ನಿಮಗೆ ಬಾಬಾ ಕಾಣಿಸ್ತಾರೆ. ಹಾಗೆ ಯಾವ ಪ್ರಾಣಿಗಳನ್ನು, ಯಾವ ಜೀವಿಗಳನ್ನು, ಯಾವ ಮನುಷ್ಯರನ್ನು ನೀವು ನೋಡಿದಾಗ, ಯಾವ ಮರಗಿಡಗಳನ್ನೇ ಆಗಲಿ ನೀವು ನೋಡಿದಾಗ ಅವುಗಳ ಬಗ್ಗೆ ಕರುಣೆ, ಪ್ರೀತಿ, ದಯೆ ನಿಮಗೆ ಯಾವಾಗ ಉಂಟಾಗುತ್ತೋ ಅಲ್ಲಿ ಸ್ವಯಂ ಬಾಬಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ನಿಮಗೆ ಎಲ್ಲಿ ಯಾರ ಮೇಲೆ ಪ್ರೀತಿ ಹುಟ್ಟುತ್ತೋ ಅಲ್ಲಿ ಬಾಬಾ ಇದ್ದಾರೆ. ಎಲ್ಲಿ ನಿಮಗೆ ಕರುಣೆ ಹುಟ್ಟುತ್ತೋ ಅಲ್ಲಿ ಬಾಬಾ ಇದ್ದಾರೆ. ಎಲ್ಲಿ ನಿಮ್ಮ ಮನಸ್ಸಿಗೆ, ಎಲ್ಲಿ ನಿಮಗೆ ಯಾವ ಪ್ರಾಣಿಗಳನ್ನೇ ಆಗಲಿ ಪಕ್ಷಿಗಳನ್ನೇ ಆಗಲಿ ನೋಡಿದಾಗ ನಿಮ್ಮ ಮನಸ್ಸಲ್ಲಿ ಒಂದು ದಯೆಯ ಭಾವ ಹುಟ್ಟುತ್ತೋ ಅಲ್ಲಿ ಬಾಬಾ ಇದ್ದಾರೆ. ನಿಮ್ಮಲ್ಲೂ ಬಾಬಾರವರ ಶಕ್ತಿಯ ಊರ್ಜೆಗಳಿದ್ದಾವೆ ಅಂದರೆ ಈ ಜಗತ್ತೇ ಒಂದು ದೈವೀಮಯವಾಗಿದೆ ಸ್ನೇಹಿತರೆ. ಅಂದರೆ ಅವರ ಅಂಶವೇ ನಾವಾಗಿದ್ದೀವಿ ಅಂದಮೇಲೆ ಬ್ರಹ್ಮಾಂಡದ ಒಂದು ಕಣ ನಾವಾಗಿದ್ದೀವಿ ಅಂದರೆ ಅವನ ಶಕ್ತಿಗಳ ಒಂದು ಭಾಗ ನಾವಾಗಿದ್ದೀವಿ ಅಂತಾನೆ ಅಲ್ವಾ? ಅಲ್ಲಿಗೆ ನಮ್ಮೊಳಗೆ ದೇವರಿದ್ದಾನೆ ಅನ್ನೋದು ಸತ್ಯವಾದ ಮಾತು.
ಒಬ್ರು ಕಷ್ಟದಲ್ಲಿರುವ ವಿಚಾರ ಕೇಳಿದಾಗ, ಒಬ್ರು ಕಷ್ಟದಲ್ಲಿದ್ದಾಗ ನೀವು ಹೋಗಿ ಅವರಿಗೆ ಸಹಾಯ ಮಾಡಿದ್ರಿ ಅಂದ್ರೆ ನಿಮ್ಮೊಳಗೆ ಬಾಬಾ ಇದ್ದಾರೆ ಅನ್ನೋದೇ ಸೂಚನೆ ಆಗಿದೆ. ಹಾಗೆ ಒಂದು ಪ್ರಾಣಿ ಒದ್ದಾಡ್ತಾ ಇದೆ, ಹಿಂಸೆ ಆಗ್ತಾ ಇದೆ ಅದಕ್ಕೆ ಅಂದಾಗ ನೀವು ಅದಕ್ಕೆ ಸಹಾಯ ಮಾಡಿದ್ರಿ ಅಂದ್ರೆ ಅಲ್ಲಿ ದಯೆ ಇದೆ ನಿಮ್ಮಲ್ಲಿ ಅಂತ ಹೇಳಿ, ಆ ದಯೆಯ ಭಾವವೇ ಬಾಬಾ ನಿಮ್ಮೊಳಗಿದ್ದಾರೆ ಅನ್ನುವ ಸೂಚನೆ ಆಗಿದೆ ಸ್ನೇಹಿತರೆ. ಹಾಗೆ ಯಾವುದೋ ಒಂದು ಅನಾಥ ಮಗುವಿನ ಮೇಲೆ ನಿಮಗೆ ಪ್ರೀತಿ ಉಂಟಾಗಿದೆ ಅಂದ್ರೆ ಅಲ್ಲಿ ಬಾಬಾ ಇದ್ದಾರೆ ಅಂತಾನೆ ಅರ್ಥ ಸ್ನೇಹಿತರೆ. ಯಾರಲ್ಲೂ ದ್ವೇಷ ಹೊಂದೆ ಎಲ್ಲರಲ್ಲೂ ಪ್ರೀತಿಯ ಭಾವವನ್ನು ಬೆಳೆಸ್ಕೊಂಡು, ಯಾರ ಬಗ್ಗೆನೂ ಅಸೂಹ್ಯ ಪಡದೆ, ಯಾರಿಗೂ ಕೆಟ್ಟದನ್ನ ಬಯಸದೆ ಒಳ್ಳೆಯ ರೀತಿಲಿ ನಾವು ಸಾಕ್ತಾ ಇದ್ದೀವಿ, ಆ ಮನೋಭಾವವನ್ನು ನಾವು ಹೊಂದುತ್ತಾ ಇದ್ದೀವಿ ಅಂದರೆ ಖಂಡಿತ ನಮ್ಮೊಳಗೆ ಬಾಬಾ ಇದ್ದಾರೆ ಅನ್ನುವ ಸೂಚನೆಯೇ ಆಗಿದೆ. ಒಳ್ಳೆಯದನ್ನ ಮಾಡ್ತಾ, ಒಳ್ಳೆಯದನ್ನ ಬಯಸ್ತಾ, ಪ್ರೀತಿ, ದಯೆ, ಕರುಣೆಯನ್ನು ನೀವು ಹೊಂದುತ್ತಾ ಸಾಕ್ತಾ ಇದ್ದೀರಿ ಅಂದರೆ ಈ ರೀತಿ ಬದಲಾವಣೆ ನಿಮ್ಮಲ್ಲಿ ಉಂಟಾಗಿದೆ. ಯಾರ ಮೇಲೂ ಅಸೂಹ್ಯ ಪಡ್ತಾ ಇಲ್ಲ, ಯಾರ ಬಗ್ಗೆನೂ ಕೆಟ್ಟದಾಗಿ ಮಾತಾಡ್ತಾ ಇಲ್ಲ, ಆಡ್ಕೊಂಡು ನಗ್ತಾ ಇಲ್ಲ, ಬಡವರನ್ನ ಕಂಡು ಹೀಯಾಳಿಸ್ತಾ ಇಲ್ಲ, ಈ ರೀತಿಯೆಲ್ಲ ಒಳ್ಳೆಯ ವ್ಯಕ್ತಿತ್ವದೊಂದಿಗೆ ನೀವು ಬದಲಾಗ್ತಾ ಇದ್ದೀರಿ ಅಂದರೆ ನಿಮ್ಮೊಳಗೆ ಬಾಬಾ ಇದ್ದಾರೆ ಸ್ನೇಹಿತರೆ. ಅದಕ್ಕೋಸ್ಕರನೇ ಈ ಪರಿವರ್ತನೆ ಆಗಿದೆ. ಅಂದ್ರೆ ಮನುಷ್ಯ ಅಂದಮೇಲೆ ಕೆಟ್ಟದು ಇರುತ್ತೆ, ಒಳ್ಳೆಯದು ಇರುತ್ತೆ ಸ್ನೇಹಿತರೆ. ರಾಕ್ಷಸತ್ವ ಗುಣಗಳು ಮನುಷ್ಯನಲ್ಲೇ ಇದಾವೆ ಸ್ನೇಹಿತರೆ. ಹಾಗಂತ ಒಳ್ಳೆಯ ಗುಣಗಳ ಸಮೃದ್ಧಿಯ ಭಾಗವೂ ಮನುಷ್ಯ ಆಗಿದ್ದಾನೆ. ಯಾವುದನ್ನ ಅಧಿಕವಾಗಿ ಅವನು ಪ್ರೇರಣೆಗೊಳಿಸ್ತಾ ಹೋಗ್ತಾನೋ, ತನ್ನಲ್ಲಿ ಅಳವಡಿಸ್ಕೊಳ್ತಾ ಹೋಗ್ತಾನೋ, ಆ ಗುಣಗಳೇ ಅವನನ್ನ ಶ್ರೇಷ್ಠವಾಗ್ತವೆ. ಅಲ್ಲಿಗೆ ಅವನಲ್ಲಿ ದೇವರಂತ ಗುಣಗಳಿದಾವೆ, ಶ್ರೇಷ್ಠವಾಗ್ತಾ ಹೋಗ್ತಾನೆ. ಆಗ ಅವನಲ್ಲಿ ದೇವರಂತ ಗುಣಗಳು ಬರ್ತವೆ ಸ್ನೇಹಿತರೆ. ನಿಮ್ಮ ಜೊತೆಗೆ ಎಲ್ಲಾ ಸಮಯದಲ್ಲೂ ಬಾಬಾ ಇದ್ದಾರೆ ಅನ್ನುವ ಅನುಭೂತಿಯನ್ನ ಅಂದ್ರೆ ಫೀಲ್ ಮಾಡ್ಕೊಳ್ಬೇಕು ಅಂದ್ರೆ ನಿಮ್ಮಲ್ಲಿ ಒಂದು ಸಕಾರಾತ್ಮಕತೆ ಅನ್ನೋದು ಇರಬೇಕು. ಯಾವುದೋ ಒಂದು ವಸ್ತು ಇಷ್ಟ ಆಗಿದೆ, ಇಲ್ಲ ಅಂದ್ರೆ ನೀವು ಪ್ರೀತಿಸುವ ಯಾವ್ದು ಯಾವುದಾದ್ರೂ ಒಂದು ಪ್ರಾಣಿಯನ್ನ ನೀವು ಸಾಕಿದ್ದೀರಾ ಅಂದ್ರೆ, ಇಲ್ಲವೇ ಯಾವುದಾದ್ರೂ ಒಂದು ವ್ಯಕ್ತಿಯನ್ನ ನೀವು ಪ್ರೀತಿಸ್ತೀರಾ ಅಂದ್ರೆ, ಆ ವಸ್ತುವಿನ ಬಳಿಯಾಗಿರ್ಬೋದು, ಆ ವ್ಯಕ್ತಿಯ ಬಳಿಯಾಗಿರ್ಬೋದು, ಆ ಪ್ರಾಣಿಯ ಬಳಿಯಾಗಿರ್ಬೋದು, ಇದ್ದಾಗ ನಿಮಗೆ ತುಂಬಾ ಅಂದ್ರೆ ತುಂಬಾ ಅತೀವ ಸಂತೋಷ ಆಗತ್ತೆ ಅಲ್ವಾ ಸ್ನೇಹಿತರೆ? ಯಾರು ಕೊಡದಂತಹ ಸಂತೋಷ ನೀವು ಆ ಸಮಯದಲ್ಲಿ ಅನುಭವಿಸ್ತೀರ. ಅದು ದೇವರ ಹತ್ರನೇ ಆಗಿರ್ಬೋದು, ಬಾಬಾರವರ ಎದುರಿಗಿದ್ದಾಗಲೇ ಆಗಿರ್ಬೋದು. ಇಂತಹ ಸಂದರ್ಭದಲ್ಲಿ ನಿಮ್ಮ ಮನಸ್ಸಲ್ಲಿ ಒಂದು ಆನಂದ ಉಂಟಾಗ್ತಾ ಇದೆ ಅಂದ್ರೆ ಅಂದ್ರೆ ನಿಮ್ಮ ಪ್ರೀತಿ ಪಾತ್ರರ ಹತ್ರ ಇದ್ದಾಗ, ಅಂದ್ರೆ ಮಗುವಿನ ಬಳಿಯಾಗಿರ್ಬೋದು, ಹೆಂಡತಿಯ ಬಳಿಯಾಗಿರ್ಬೋದು, ಗಂಡನ ಬಳಿಯಾಗಿರ್ಬೋದು, ಅಮ್ಮ ಅಪ್ಪನ ಬಳಿಯಾಗಿರ್ಬೋದು, ಅಣ್ಣ ತಮ್ಮ ಅಕ್ಕ ತಂಗಿ ಸಂಬಂಧಿಕರು ಯಾರು ನಿಮಗೆ ಅತ್ಯಂತ ಪ್ರೀತಿಯನ್ನ ಕೊಡ್ತಾರೋ ಅವರ ಬಳಿ ಇದ್ದಾಗ ನಿಮ್ಮ ಮನಸ್ಸಿಗೆ ಯಾವ ರೀತಿ ಸಂತೋಷ ಆಗತ್ತೆ ನೋಡ್ರಿ. ಅಂತ ಸಮಯದಲ್ಲಿ ನಿಮ್ಗೆ ಬೇರೆ ಏನೂ ಬೇಡನೂ ಅಂತ ಅನ್ಸುತ್ತೆ, ಹಾಗೆ ಯಾರು ಕೂಡ ನೆನಪು ಆಗೋದಿಲ್ಲ. ಈ ರೀತಿಯ ಒಂದು ಮೈಂಡ್ಫುಲ್ನೆಸ್ ಅಂದ್ರೆ ತೃಪ್ತಿಕರವಾದ ಸಾವಧಾನವಾದ ಒಂದು ಅನುಭವ ನೀವು ಹೊಂದುತ್ತಾ ಇದ್ದೀರಾ ಅಂದ್ರೆ ಈ ಸಮಯದಲ್ಲಿ, ಅಂದ್ರೆ ಇದಕ್ಕೆ ಇನ್ನೊಂದು ಅರ್ಥ ಏನಪ್ಪಾ ಅಂದ್ರೆ, ನೀವು ಬಾಬಾರವರನ್ನ ಆರಾಧನೆ ಮಾಡ್ತಾ ಇದ್ದೀರಿ ಅಂದಾಗ ನೀವು ಆ ಕಡೆನೇ ಗಮನ ಇರುತ್ತೆ, ಯಾವುದೇ ಕಾರಣಕ್ಕೂ ನಿಮ್ಮ ಗಮನ ಬೇರೆ ಕಡೆ ಇರಲ್ಲ. ಅಂದ್ರೆ ನಿಮಗೆ ಇಷ್ಟ ಆಗ್ತಾ ಇರೋ ಯಾವ್ದಾದ್ರೂ ಒಂದು ಕೆಲಸ ಮಾಡ್ತಾ ಇರ್ತೀರ, ಮಗುವಿಗೆ ಊಟ ಮಾಡಿಸೋದಾಗಿರ್ಬೋದು, ಇಲ್ಲ ಮಗುವಿನ ಲಾಲನೆ ಪಾಲನೆ ಮಾಡ್ತಾ ಇರೋದೇ ಆಗಿರ್ಬೋದು, ಇಲ್ಲ ಮಗು ಆಟ ಆಡ್ತಾ ಇರ್ಬೇಕಾದ್ರೆ ನೋಡೋದಾಗಿರ್ಬೋದು, ಖುಷಿ ಪಡ್ತೀರಲ್ವಾ. ಹಾಗೆ ನಿಮ್ಮ ಅಪ್ಪ ಅಮ್ಮನ ಜೊತೆಗಿರ್ಬೋದು, ಇಲ್ಲ ನೀವು ಯಾವುದೋ ಒಂದು ಕೆಲಸ ಮಾಡ್ಬೇಕಾದ್ರೆ ಆ ಕೆಲಸದಲ್ಲಿ ನಿಮಗೆ ಅತ್ಯಂತ ಶ್ರದ್ಧೆ ಇರುತ್ತೆ, ಪ್ರೀತಿಯಿಂದ ಆ ಕೆಲಸ ಮಾಡ್ತಾ ಇರ್ತೀರಿ. ಅದು ಯಾವುದೇ ಕೆಲಸ ಇರ್ಬೋದು, ನಿಮ್ಮ ಗಂಡನ ಸೇವೆ ಆಗಿರ್ಬೋದು, ಅಪ್ಪ ಅಮ್ಮನ ಸೇವೆ ಆಗಿರ್ಬೋದು, ಮಕ್ಕಳ ಸೇವೆ ಆಗಿರ್ಬೋದು, ಮಾಡ್ಬೇಕಾದ್ರೆ ನಿಮಗೆ ತುಂಬಾ ಖುಷಿ ಆಗತ್ತಲ್ಲ.
ಅದನ್ನು ಒಂದು ಸಾವಧಾನ ಭಾವ ಅಂತಾರೆ ಸ್ನೇಹಿತರೆ. ಅಂದರೆ ಮನಃಪೂರ್ವಕವಾಗಿ ಯಾವುದೇ ಸ್ವಾರ್ಥ ಇಲ್ಲದೆ ಮಾಡೋದು. ಅಂದರೆ ಆಗ ನಿಮ್ಮ ಮನಸ್ಥಿತಿ ಹೇಗಿರುತ್ತೆ ಅಂದರೆ ಹಿಂದೆ ಆದದ್ದರ ಬಗ್ಗೆ ಇಲ್ಲ ಮುಂದೆ ಆಗೋದ್ರ ಬಗ್ಗೆ ನಿಮ್ಗೆ ಯಾವುದೇ ರೀತಿ ಚಿಂತೆ ಇಲ್ಲ. ಈಗೇನು ವಾಸ್ತವವಾಗಿ ನೀವು ಒಂದು ಸುಖದ ಅನುಭೂತಿಯನ್ನು ಹೊಂದುತ್ತಾ ಇರ್ತೀರಲ್ಲ, ಅದ್ರ ಬಗ್ಗೆ ಅಷ್ಟೇ ನಿಮ್ಮ ಗಮನ ಇರುತ್ತೆ. ಓದೋದಾಗಿರ್ಬೋದು, ಒಂದು ಇಷ್ಟವಾದ ಪುಸ್ತಕ ಓದೋದಾಗಿರ್ಬೋದು, ಬಾಬಾರವರ ಸಚ್ಚರಿತ್ರೆ ಪಾರಾಯಣ ಆಗಿರ್ಬೋದು, ಇಲ್ಲ ಯಾವುದೋ ಒಂದು ಹಾಡನ್ನು ಹೇಳ್ತಾ ಇದ್ದೀವಿ, ಕೇಳ್ತಾ ಇದ್ದೀವಿ, ಈ ರೀತಿಯೆಲ್ಲ ಒಂದು ಅನುಭೂತಿ ಸಾವಧಾನದ ಅನುಭೂತಿ. ಅಂದರೆ ಈ ಕ್ಷಣ ನೀವು ಒಂದು ಒಳ್ಳೆಯ ಅನುಭೂತಿಯನ್ನು ಅನುಭವಿಸ್ತಾ ಇದ್ದೀರಿ, ಈ ಕ್ಷಣ ನಿಮಗೆ ಬೇರೆದು ಯಾವುದೂ ಬೇಡ ಅನಿಸುತ್ತೆ. ಅಂತಹ ಕ್ಷಣ ಅಂತಹ ಕ್ಷಣವನ್ನು ಮೈಂಡ್ಫುಲ್ನೆಸ್ ಅಂತ ಹೇಳ್ತಾರೆ ಸ್ನೇಹಿತರೆ. ಈಗ ನಾನು ಈ ವಿಡಿಯೋನ ಮಾಡ್ತಾ ಇರಬೇಕಾದ್ರೆ ನನ್ನ ಮುಂದೆ ಕೇವಲ ಬಾಬಾ ಇದ್ದಾರೆ. ಅವರಲ್ಲಿ ಸ್ಮರಣೆ ಮಾಡಿಕೊಂಡು ನಾನು ಅವರನ್ನೇ ನೆನಪು ಮಾಡಿಕೊಂಡು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ನನ್ನ ಮನಸ್ಸಲ್ಲಿ ಬೇರೆ ಯಾವುದೇ ರೀತಿಯ ಆಲೋಚನೆಗಳಿಲ್ಲ. ನನ್ನ ಮನಸ್ಸಲ್ಲಿ ಬಾಬಾರವರನ್ನ ತಂದುಕೊಂಡು ನನ್ನೊಳಗೆ ಅವರಿದ್ದಾರೆ ಅನ್ನುವ ಅನುಭೂತಿಯನ್ನು ಹೊಂದಿ ಕಣ್ಮುಚ್ಚಿ ಶ್ರದ್ಧೆಯಿಂದ ನಾನು ಅವರ ಬಗ್ಗೆ ಯಾವೆಲ್ಲ ಪದಗಳನ್ನು ಉಪಯೋಗಿಸ್ತೀನಿ ಅನ್ನುವ ಶ್ರದ್ಧೆಯಿಂದ ನಾನು ಈ ಕೆಲಸವನ್ನು ಮಾಡ್ತಾ ಇದ್ದೀನಿ ಅಲ್ವಾ. ಅವರನ್ನು ಸ್ಮರಣೆ ಮಾಡಿಕೊಂಡು ಅವ್ರ ಬಗ್ಗೆ ನನಗೆ ಏನೆಲ್ಲ ಹೇಳಬೇಕು ಅನ್ಸುತ್ತೋ ಅದನ್ನು ನಿಮಗೆ ಹೇಳ್ತಾ ಇದ್ದೀನಿ. ಇಂತಹ ಕ್ಷಣ ಅದ್ಭುತ ಕ್ಷಣ. ಇಂತಹ ಕ್ಷಣದಲ್ಲಿ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ ಅಂದರೆ ನನ್ನ ಸುತ್ತಮುತ್ತ ಯಾವುದೇ ರೀತಿ ಘಟನೆಗಳ ಬಗ್ಗೆ ನಾನು ನೆನೆಸ್ಕೊಳ್ಳೋದಿಲ್ಲ. ಅಂದರೆ ಯಾರೋ ಬಂದರು ಹೋದರು ಇಲ್ಲ ಮಕ್ಕಳ ಬಗ್ಗೆ ಯಾವುದ್ರ ಬಗ್ಗೆನೂ ನಾನು ನೆನಪು ಮಾಡ್ಕೊಳ್ಳೋದಿಲ್ಲ. ಎಲ್ಲವನ್ನ ಸರಿಪಡಿಸಿಟ್ಕೊಂಡು ನಾನು ಏಕಾಂತದಲ್ಲಿ ಕುಳಿತು ಬಾಬಾರವರ ಬಗ್ಗೆ ಮುಚ್ಚಿ ಬಾಬಾರವರನ್ನ ನೆನೆಸ್ಕೊಂಡು ಅವರ ಬಗ್ಗೆ ನಾನು ಈ ರೀತಿ ವರ್ಣನೆ ಮಾಡಬೇಕು ಅಂತ ಹೇಳಿ ನಾನು ಅನ್ಕೊಂಡಿರ್ತೀನಿ. ಇದು ಒಂದು ಸಂಕಲ್ಪನೆ. ನಾನು ಈ ವಿಡಿಯೋನ ಮಾಡಬೇಕಾದ್ರೆ ಯಾರಾದರೂ ಬಂದರೆ ತೊಂದರೆ ಆಗುತ್ತಾ ಅಂತೇಳಿ ಗಡಿಬಿಡಿ ಮಾಡಿಕೊಂಡು, ಇಲ್ಲ ಏನೋ ಕೆಲಸ ಇದೆ ಅಂತೇಳಿ ಗಡಿಬಿಡಿ ಮಾಡಿಕೊಂಡು ಮಾಡ್ತಾ ಇಲ್ಲ. ಅವರನ್ನ ನೆನಪು ಮಾಡಿಕೊಂಡು ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ, ಅವ್ರ ಬಗ್ಗೆ ನಿಮಗೆ ತಿಳಿಸ್ತಾ ಇದ್ದೀನಿ. ಈ ಅನುಭವವನ್ನೇ ಒಂದು ಅವಿನಾಭಾವ ಸಂಬಂಧ ಅಂತ ಹೇಳ್ತಾರೆ ಸ್ನೇಹಿತರೆ. ಅಂದ್ರೆ ಮೈಂಡ್ಫುಲ್ನೆಸ್ ಶರಣಾಗತಿ ಅಂತ ಅರ್ಥ. ಅಂದ್ರೆ ಯಾವುದೇ ರೀತಿಯ ಚಿಂತೆ ಇಲ್ಲದೆ ನಾಳೆ ಏನಾಗುತ್ತೋ, ನಾಡ್ದೆ ಏನಾಗುತ್ತೋ, ಇಲ್ಲ ಇವತ್ತೇನಾಗುತ್ತೋ, ಮರುಕ್ಷಣ ಏನಾಗುತ್ತೋ, ಈಗ ಈ ವಿಡಿಯೋ ಮಾಡ್ತಾ ಇದ್ದೀನಿ, ಆ ಕಡೆ ಹೋಗ್ಬೇಕಾ ಈ ಕಡೆ ಹೋಗ್ಬೇಕಾ, ಯಾರಾದರೂ ಬಂದ್ಬಿಡ್ತಾರ, ಕೆಲಸ ಇದೆ, ಅದು ಇದು ಎಲ್ಲ ಒತ್ತಡಗಳನ್ನು ಸ್ವಲ್ಪ ಕಾಲ ದೂರ ತಳ್ಳಿ ನಾನು ಸಂಪೂರ್ಣವಾಗಿ ಬಾಬಾರವರಲ್ಲಿ ಲೀನವಾಗಿ ಅವರ ವರ್ಣನೆಯನ್ನು ಮಾಡೋದು ಅಂತ ಅರ್ಥ ಸ್ನೇಹಿತರೆ. ಅಂದರೆ ಸಂಪೂರ್ಣವಾಗಿ ನನ್ನ ಮನಸ್ಸಲ್ಲಿ ಬಾಬಾ ಮಾತ್ರ ಇದ್ದಾರೆ, ಅವರ ವಿಚಾರಗಳನ್ನು ನಾನು ಹೇಳ್ತಾ ಇದ್ದೀನಿ. ಅಂದರೆ ಆತ್ಮ ಸಮರ್ಪಣೆ ಅಂತ ಅರ್ಥ, ಮೈಂಡ್ಫುಲ್ನೆಸ್ ಅಂತ ಹೇಳ್ತಾರೆ ಸ್ನೇಹಿತರೆ ಇದನ್ನು. ಅಂದರೆ ಸ್ನೇಹಿತರೆ, ಒಂದು ಅವಿನಾಭಾವ ಅನುಭವವನ್ನು ಹೊಂದೋದು ಅಂತ ಅರ್ಥ. ಈ ಪ್ರಕೃತಿಯಲ್ಲಿರೋ ವಸ್ತುಗಳೇ ಆಗಿರ್ಬೋದು, ಯಾವುದೋ ಒಂದು ವಿಚಾರದಲ್ಲಿ ನಾವು ಖುಷಿ ಪಡ್ತಾ ಇದ್ದೀವಿ ಅಂದರೆ, ನಾವು ಒಂದು ಸಮುದ್ರಕ್ಕೆ ಹೋಗಿದ್ದೀವಿ ಅಂದರೆ ಆ ತೀರದಲ್ಲಿ ನಾವು ನಿಂತಾಗ ಆ ಅಲೆಗಳು ಬಂದು ನಮ್ಮ ಕಾಲನ್ನು ಅಪ್ಪಳಿಸಿ ಹೋಗ್ತಾ ಇದ್ದೀವಿ ಅಂದರೆ ಆ ಅನುಭವ, ಆ ಸಂತೋಷ ನಮಗೆ ಆ ಸಮಯದಲ್ಲಿ ಸಿಗುತ್ತಲ್ಲ, ಆ ಸಂತೋಷ ಆಗಿರ್ಬೋದು. ಇಲ್ಲ ಒಂದು ಹೂವನ್ನು ನೋಡಿದಾಗ ಆ ಹೂವನ್ನೇ ದಿಟ್ಟಿಸಿ ನೋಡ್ತಾ ಇದ್ದಾಗ ನಮ್ಮ ಮನಸ್ಸಿಗೆ ಏನೋ ಒಂಥರ ಖುಷಿ ಆಗತ್ತೆ, ಆ ಅನುಭವ ಇರ್ಬೋದು. ಇಲ್ಲ ಯಾರೋ ಸಣ್ಣ ಸಣ್ಣ ಮಕ್ಕಳು ದೂರದಲ್ಲಿ ಆಡ್ತಾ ಇರ್ತಾರೆ, ಅದನ್ನು ನೆನಪು ಮಾಡ್ಕೊಂಡಾಗ ನಮ್ಮ ಮನಸ್ಸಿಗೆ ತುಂಬ ಸಂತೋಷ ಆಗೋದು. ಇಲ್ಲ ತಲೆಯನ್ನು ಮೇಲೆತ್ತಿ ಆಕಾಶ ನೋಡಿದಾಗ ಅಲ್ಲಿ ಆ ಆಕಾಶವನ್ನು ನೋಡ್ತಾನೇ ಇದ್ರೆ ಅಲ್ಲಿ ಬಾಬಾರವರು ಕಾಣಿಸ್ತಾ ಇದ್ದಾರೆ, ನಾನು ಬಾಬಾ ಅಲ್ಲಿದ್ದೀವಿ, ಮಾತಾಡ್ತಾ ಇದ್ದೀವಿ, ಏನೋ ಒಂದು ರೀತಿಯ ಅವಿನಾಭಾವ ಸಂಬಂಧವನ್ನು ಹೊಂದೋದು. ಹಾಗೆ ನಾವು ಚಂದ್ರನನ್ನ ನೋಡಿದಾಗ, ಸೂರ್ಯನನ್ನ ನೋಡಿದಾಗ ಏನೋ ಒಂದು ರೀತಿ ಖುಷಿ ಆಗತ್ತೆ. ಹಾಗೆ ಈ ಪ್ರಕೃತಿಯಲ್ಲಿರುವ ಮರ ಗಿಡಗಳನ್ನ ಕಂಡಾಗ ಏನೋ ಒಂದು ರೀತಿ ಆನಂದ, ತಂಪಾದ ಗಾಳಿ ಬೀಸ್ದಾಗಿರ್ಬೋದು, ಇಲ್ಲ ಚಳಿಯ ಅನುಭವದಲ್ಲಿ ಹಿತವಾದ ಬಿಸಿಲು ಮೈ ಮೇಲೆ ಬಿದ್ದಾಗಿರ್ಬೋದು, ಏನೋ ಒಂದು ರೀತಿಯ ಖುಷಿಯ ಅನುಭವ ಆಗುತ್ತೆ ನೋಡ್ರಿ. ಈ ಎಲ್ಲ ಅನುಭವಗಳು ಬಾಬಾ ನಮ್ಮ ಜೊತೆಗಿದ್ದಾರೆ ಅನ್ನುವ ಒಂದು ಸೂಚನೆ ಆಗಿರುತ್ತೆ ಸ್ನೇಹಿತರೆ. ಅಂದ್ರೆ ಈ ಬ್ರಹ್ಮಾಂಡಕ್ಕೆ ನಾವು ಕನೆಕ್ಟ್ ಆಗ್ತಾ ಇದ್ದೀವಿ, ಬ್ರಹ್ಮಾಂಡದ ಜೊತೆ ನಾವು ಕನೆಕ್ಟ್ ಆಗಿದ್ದೀವಿ ಅನ್ನುವ ಸೂಚನೆ ಆಗಿರುತ್ತೆ. ಎಷ್ಟೇ ಒತ್ತಡಗಳಿದ್ರು, ಕಷ್ಟಗಳಿದ್ರು, ದುಃಖಗಳಿದ್ರು ಅವನ್ನೆಲ್ಲ ಕ್ಷಣಕಾಲ ಮರೆತು ಇಂತಹ ಅನುಭವಗಳಲ್ಲಿ ನಾವು ಲೀನವಾಗ್ತೀವಿ ಅಂದ್ರೆ ಇಂತಹ ಸಂದರ್ಭದಲ್ಲಿ ಬಾಬಾ ಅತ್ಯಂತ ನಮ್ಮ ಸಮೀಪದಲ್ಲಿದ್ದಾರೆ ಅನ್ನುವುದೇ ಸೂಚನೆ ಆಗಿರುತ್ತೆ. ಹಾಗಾಗಿ ಸ್ವಲ್ಪ ಸಮಯ ನಮಗೋಸ್ಕರ ಕೊಟ್ಕೊಂಡು ಈ ರೀತಿಯ ಅನುಭವಗಳನ್ನು ನಾವು ಅನುಭವಿಸ್ಬೇಕು. ಅದು ಬಿಟ್ಟು ಪದೇ ಪದೇ ಅದೇ ಜೀವನ, ಅದೇ ಕಷ್ಟ, ಅದೇ ದುಃಖ, ಅದೇ ಸಮಸ್ಯೆಗಳನ್ನು, ಅದೇ ಚಿಂತೆಗಳನ್ನು, ಅದೇ ಕೊರಗುಗಳನ್ನು, ಆಗಿ ಹೋಗಿದ ವಿಚಾರಗಳನ್ನು ನೆನಪು ಮಾಡಿಕೊಂಡು ನೆನಪು ಮಾಡಿಕೊಂಡು ನಾವು ಅವುಗಳ ಬಗ್ಗೆನೇ ಗಮನ ಕೊಡ್ತಾ ಇದ್ರೆ ನಮ್ಮ ಜೀವನವನ್ನು ಅವೇ ಆವರಿಸ್ತವೆ ಸ್ನೇಹಿತರೆ. ನಮ್ಮ ಜೀವನವನ್ನು ನಮಗೆ ಒಳ್ಳೆಯ ರೀತಿಯಲ್ಲಿ ಅನುಭವಿಸ್ಲಿಕ್ಕೆ ಸಮಯನೂ ಸಿಗೋದಿಲ್ಲ. ಬಾಬಾ ಆಗಿರ್ಬೋದು, ಯಾವುದೇ ಶಕ್ತಿಗಳ ಊರ್ಜೆಗಳಾಗಿರ್ಬೋದು, ಸಕಾರಾತ್ಮಕ ಶಕ್ತಿಗಳ ಊರ್ಜೆ ಆಗಿರ್ಬೋದು, ನಮ್ಮ ಹತ್ರ ಸುಳಿಯೋದು ಇಲ್ಲ ಸ್ನೇಹಿತರೆ. ಯಾಕಂದ್ರೆ ಕೇವಲ ನಮ್ಮ ಮನಸ್ಸಲ್ಲಿ ನಕಾರಾತ್ಮಕ ಊರ್ಜೆಗಳನ್ನೇ ನಾವು ಸೃಷ್ಟಿ ಮಾಡ್ಕೊಳ್ತಾ ಇದ್ದೀನಿ. ನಂಗೆ ತುಂಬ ಕಷ್ಟ ಇದೆ, ಸಮಸ್ಯೆ ಇದೆ, ಅವ್ರು ಬಂದು ಏನು ಮಾಡ್ತಾರೋ, ಇವ್ರು ಬಂದು ಬೈತಾರ, ಹಾಗೆ ಹೀಗೆ ಅಂತೇಳಿ ಬರೀ ನೆಗೆಟಿವ್ ಆಗಿ ನಾವು ಥಿಂಕ್ ಮಾಡಬೇಕಾದ್ರೆ ನೆಗೆಟಿವ್ ಅನ್ನೋದೇ ನಮ್ಮನ್ನು ಆವರಿಸುತ್ತೆ ಅಲ್ವಾ? ಅದೇ ನಾವು ಪಾಸಿಟಿವ್ ಆಗಿ ಎಲ್ಲ ರೀತಿಯ ಒಂದು ಭರವಸೆಯನ್ನು ಹೊಂದಿ, ಖಂಡಿತ ನನ್ನ ಜೀವನದಲ್ಲಿ ಕಷ್ಟ ಇದಾವೆ, ಸಮಸ್ಯೆ ಇದಾವೆ, ಇಲ್ಲ ಅಂತಲ್ಲ, ಅವೆಲ್ಲವನ್ನ ನಾನು ಬಾಬಾರವರ ಪಾದಗಳಿಗೆ ಸಮರ್ಪಣೆ ಮಾಡಿದ್ದೀನಿ, ಖಂಡಿತ ಅವೆಲ್ಲವಕ್ಕೂ ಒಂದು ದಾರಿ ಸಿಕ್ಕೇ ಸಿಗತ್ತೆ ಅಂತೇಳಿ ಅವುಗಳನ್ನು ಒಂದು ಬದಿಗಿಟ್ಟು ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತಾ ಹಾಗೆ ನಮಗೆ ನಾವು ಸ್ವಲ್ಪ ಸಮಯವನ್ನು ಕೊಟ್ಟು ಒಂದು ಆನಂದದ ಫೀಲಿಂಗ್ ಮಾಡ್ಕೊಳ್ಬೇಕು. ಅಂದರೆ ಈ ಪ್ರಕೃತಿಯಲ್ಲಿ ನಮ್ಗೆ ಏನೆಲ್ಲ ಸಿಕ್ಕಿದೆಯಲ್ಲ ಅದಕ್ಕೆ ಒಂದು ಕೃತಜ್ಞತಾ ಭಾವವನ್ನು ವ್ಯಕ್ತಪಡಿಸಬೇಕು. ನಾವು ಬೆಳಗ್ಗೆ ಕಣ್ಣು ಬಿಟ್ಟಿದ್ದೀವಿ ಅಂದರೆ ಅದಕ್ಕೆ ಒಂದು ಕೃತಜ್ಞತೆಯನ್ನು ನಾವು ಸಲ್ಲಿಸಲೇಬೇಕು ಭಗವಂತನಿಗೆ. ಯಾಕಂದರೆ ರಾತ್ರಿ ಆದ ತಕ್ಷಣ ಮಲಗೋದಷ್ಟೇ ನಮ್ಮ ಕೆಲಸ, ಆದರೆ ಬೆಳಗ್ಗೆ ಏಳಬೇಕು ಅಂತ ಹೇಳಿ ಭಗವಂತನ ಇಚ್ಛೆ ಇದ್ದರೆ ಮಾತ್ರ ನಾವು ಎದ್ದೇಳೋದು ಅಲ್ವಾ? ಹಾಗಾಗಿ ನಾವು ಬೆಳಗ್ಗೆ ಎದ್ದ ತಕ್ಷಣ ಈ ದಿನ ನಮಗೆ ಸಿಕ್ಕಿದೆಯಲ್ಲ, ಕೊಟ್ಟಿದೆಯಲ್ಲ, ಅದಕ್ಕೋಸ್ಕರ ನಿನಗೆ ಕೃತಜ್ಞತೆಗಳು ಅನ್ನುವ ಭಾವವನ್ನು ಹೊಂದಬೇಕು. ಅಂದರೆ ನಮಗೆ ಈ ಪ್ರಕೃತಿಯಲ್ಲಿ ಏನೆಲ್ಲ ಸಿಗುತ್ತಲ್ಲ, ಒಂದು ಗಾಳಿ ಸಿಗ್ಬೋದು, ಬೆಳಕು ಸಿಗ್ಬೋದು, ಸೂರ್ಯನ ಕಿರಣಗಳು ಸಿಗ್ಬೋದು. ಅತ್ಯಂತ ಚಳಿಯಾದ ಸಂದರ್ಭದಲ್ಲಿ ಸೂರ್ಯನ ಅತ್ಯಂತ ಬೆಚ್ಚಗಿನ ಒಂದು ಕಿರಣಗಳ ಸ್ಪರ್ಶ ಸಿಕ್ಕಾಗ ಕೂಡ ನಮಗೆ ಖುಷಿ ಆಗತ್ತಲ್ಲ, ಆ ಖುಷಿಯನ್ನ ಕೂಡ, ಆ ಖುಷಿಗೆ ಕಾರಣರು ಯಾರು? ಈ ಆ ಖುಷಿಗೆ ಒಂದು ಕೃತಜ್ಞತೆಯನ್ನು ಸಲ್ಲಿಸಬೇಕು. ಈ ರೀತಿಯಾಗಿ ನಿಮಗೆ ಜೀವನದಲ್ಲಿ ಏನೆಲ್ಲ ಸಿಕ್ಕಿದೆಯೋ, ಇವತ್ತು ಏನೆಲ್ಲ ಸಿಕ್ಕಿದೆಯೋ, ಒಂದು ಊಟ ಸಿಕ್ಕಿದೆಯೋ, ಒಂದು ನೆಮ್ಮದಿಯ ನಿದ್ದೆ ಸಿಕ್ಕಿದೆಯೋ, ಒಂದು ಒಳ್ಳೆಯ ಖುಷಿ ಸಿಕ್ಕಿದೆಯೋ, ಒಂದು ಅನುಭವ ಸಿಕ್ಕಿದೆಯೋ, ಒಂದು ಉಡುಗೊರೆ ಸಿಕ್ಕಿದೆಯೋ, ಒಂದು ಯಾವುದೇ ವ್ಯಕ್ತಿಯಿಂದ ಆಗಿರ್ಬೋದು, ವಸ್ತುವಿಂದ ಆಗಿರ್ಬೋದು, ಈ ಪ್ರಕೃತಿಯಿಂದ ಆಗಿರ್ಬೋದು, ನಿಮಗೊಂದು ಸಂತೋಷ ಸಿಕ್ಕಿದೆಯಲ್ಲ, ಆ ಸಂತೋಷಕ್ಕೆ ನೀವು ಇವತ್ತು ಕೃತಜ್ಞತರಾಗಿ. ಆ ಕೃತಜ್ಞತೆ ಏನ್ ಮಾಡುತ್ತೆ ಗೊತ್ತಾ? ಕೃತಜ್ಞತೆಯ ಭಾವನ ಹೊಂದೋದ್ರಿಂದ ಏನಾಗುತ್ತೆ ಅಂದ್ರೆ ನಾಳೆ ಕೂಡ ನಮ್ಮ ಜೀವನದಲ್ಲಿ ಅದೇ ರೀತಿ ಘಟನೆಗಳು ನಡೀತವೆ ಸ್ನೇಹಿತರೆ. ಅಂದ್ರೆ ಸಂತೋಷ ತರುವಂಥವು. ಅಂದ್ರೆ ನಾವು ಯಾವುದೇ ಒಂದು ವಿಚಾರಕ್ಕಾಗ್ಲಿ ಆಭಾರಿಯಾಗಿದ್ದರೆ, ಕೃತಜ್ಞತರಾಗಿದ್ದರೆ ಅದು ನಮಗೆ ಮರಳಿ ಮರಳಿ ಸಿಗತ್ತೆ. ಬಾಬಾ ನಮ್ಮ ಜೀವನದಲ್ಲಿ ಏನೆಲ್ಲ ಪರಿವರ್ತನೆ ತಂದಿದ್ದಾರೋ, ಸಂತೋಷ ಕೊಟ್ಟಿದ್ದಾರೋ, ಹಾಗೆ ಯಾವೆಲ್ಲ ಇಚ್ಛೆಗಳನ್ನ ಈಡೇರಿಸಿದಾರೋ ಅವುಗಳ ಬಗ್ಗೆ ನಾವು ಕೃತಜ್ಞತರಾಗಿರ್ಬೇಕು, ಅವರಿಗೆ ಆಭಾರಿಯಾಗಿರ್ಬೇಕು. ಆಗ ನಮ್ಮ ಜೀವನದಲ್ಲಿ ಮತ್ತೆ ಅದೇ ರೀತಿ ಸಂತೋಷಗಳು ಮರುಕಳಿಸಿ ಸಿಗ್ಲಿಕ್ಕೆ ಶುರುವಾಗ್ತವೆ. ಒಂದು ಸೃಷ್ಟಿಯ ತಾತ್ಪರ್ಯ ಕೂಡ ಅದೇ ಆಗಿದೆ. ನೀನಿಲ್ಲಿಗೆ ಏನು ಕೊಡ್ತೀಯೋ ಅದು ನಿನಗೆ ಮರಳಿ ಸಿಗತ್ತೆ ಅಲ್ವಾ? ಹಾಗಾಗಿ ನಮಗೆ ಸಿಕ್ಕ ವಸ್ತುಗಳಾಗಿರ್ಬೋದು, ಎಲ್ಲದಕ್ಕೂ ನಾವು ಒಂದು ಕೃತಜ್ಞತಾ ಭಾವರಾಗಿರ್ಬೇಕು. ಅದು ಬಿಟ್ಟು ಪದೇ ಪದೇ ನಮ್ಮ ಚಿಂತೆಗಳನ್ನ, ಒತ್ತಡಗಳನ್ನ, ಹಿಂಸೆಗಳನ್ನ ನೆನಪು ಮಾಡ್ಕೊಳ್ಳೋದ್ರ ಜೊತೆಗೆ ಇಷ್ಟೇ ನನ್ನ ಜೀವನ ಅಂತೇಳಿ ಒಪ್ಕೊಂಡು ನಮ್ಮನ್ನ ನಾವು ಬೈಕೊಂಡು ಹಾಗೆ ದೇವರನ್ನೂ ಸಹ ನಾವು ಬೈದು, ನೀನು ನಂಬಿದಕ್ಕೆ ನನಗೆ ಏನು ಕೊಟ್ಟೆ ನೀನು, ಏನು ಕೊಟ್ಟೆ ನೀನು ಅಂತ ಪ್ರಶ್ನೆ ಮಾಡೋ ಬದಲು ಕೊಟ್ಟಿದ್ರ ಬಗ್ಗೆ ಒಂದು ಕೃತಜ್ಞತರಾಗ್ರಿ. ಆಗ ನಿಮ್ಮ ಜೀವನದಲ್ಲಿ ನೋಡಿ ಬದಲಾವಣೆ ಆಗ್ಲಿಕ್ಕೆ ಶುರುವಾಗತ್ತೆ, ನಿಮ್ಮ ಮನಸ್ಸು ಹಗುರವಾಗ್ಲಿಕ್ಕೆ ಶುರುವಾಗತ್ತೆ. ಯಾಕಂದ್ರೆ ನೀವು ಒಂದು ಕೃತಜ್ಞತರಾಗಿದ್ದೀರಾ. ಸಿಕ್ಕ ಇಲ್ಲಿ ಎಲ್ಲಾ ಸಂತೋಷಗಳಿಗೆ ನೀವು ಒಂದು ಕೃತಜ್ಞತ ಕೃತಜ್ಞತಾ ಭಾವನ ಹೊಂದಿದ್ದೀರಾ ಅಂದ್ರೆ ನಿಮ್ಮ ಮನಸ್ಸು ಮೊದಲು ಹಗುರ ಆಗತ್ತೆ. ಇದರಿಂದ ನಿಮ್ಮ ಮನಸ್ಸು ಖುಷಿಯಾಗಿರತ್ತೆ. ಆ ಖುಷಿ ಮತ್ತೆ ಮತ್ತೆ ಮರಳಿ ಆ ಎಲ್ಲ ಸಿಕ್ಕಿದಾವಲ್ವ ಆ ಸಂತೋಷಗಳೊಂದಿಗೆ ಮತ್ತೆ ಮತ್ತೆ ಮರಳಿ ನಿಮಗೆ ಸಿಗ್ತಾ ಹೋಗುತ್ತೆ. ನೋಡಿ, ನಮ್ಮ ಜೀವನದಲ್ಲಿ ನಾವು ಬಾಬಾರವರಲ್ಲಿ ಏನೋ ಒಂದು ಪ್ರಾರ್ಥನೆನ ಮಾಡಿದ್ದೀವಿ. ಕೆಲಸದ ವಿಚಾರದ್ದೇ ಆಗಿರ್ಬೋದು, ಮದುವೆದ್ದಾಗಿರ್ಬೋದು, ಮಕ್ಕಳದ್ದಾಗಿರ್ಬೋದು, ಇಲ್ಲ ಇನ್ಯಾವುದೇ ರೀತಿ ಆಗಿರ್ಬೋದು. ಆ ಇಚ್ಛೆ ಪೂರ್ಣಗೊಂಡ ತಕ್ಷಣ ನಾವು ಸುಮ್ಮನೆ ಆಗ್ತೀವಾ? ಇಲ್ಲ ತಾನೇ, ಮತ್ತೊಂದು ಇಚ್ಛೆನೇ ಇಡ್ತೀವಿ ತಾನೇ. ಅದೇ ರೀತಿ ಅದೇ ರೀತಿ ಆ ಇಚ್ಛೆ ಈಡೇರಿದ ತಕ್ಷಣ ಸುಮ್ಮನೆ ಆಗ್ತೀವಾ? ಇಲ್ಲ, ಮತ್ತೊಂದು ಇಚ್ಛೆನೇ ಇಡ್ತೀವಿ ಅಲ್ವಾ? ಅಂದ್ರೆ ನಮಗೆ ತೃಪ್ತಿ ಅನ್ನೋದೇ ಇರೋದಿಲ್ಲ. ಅದ್ ಬೇಕು, ಇದ್ ಬೇಕು, ಒಂದ್ ಸಿಕ್ಕ ಮೇಲೆ ಇನ್ನೊಂದ್ ಬೇಕು, ಇನ್ನೊಂದ್ ಸಿಕ್ಕ ಮೇಲೆ ಇನ್ನೊಂದ್ ಬೇಕು, ಸಿಗದಿದ್ದಾಗ ಖಿನ್ನತೆಗೆ ಜಾರೋದು. ಅದ್ಬಿಟ್ಟು ಈಗಿನ ಒತ್ತಡದ ಜೀವನದಲ್ಲಿ ನಮಗೆ ನಾವು ಸಮಯ ಕೊಡೋದನ್ನೂ ಮರ್ತು ಬಿಡ್ತೀವಿ. ಹಾಗೆ ನಮಗೆ ಸಿಕ್ಕ ಎಲ್ಲ ಸಂತೋಷಗಳ ಬಗ್ಗೆ ಒಂದು ಕೃತಜ್ಞತೆ ಸಲ್ಲಿಸೋದನ್ನು ಮರ್ತು ಬಿಡ್ತೀವಿ. ಬರೀ ಕಷ್ಟ, ದುಃಖ, ನಾಳೆ ಏನು, ನಾಡಿದ್ದೇನು, ಇವತ್ತೇನು, ನಾಳೆ ಏನು, ಹೀಗೇ ಬರೀ ಚಿಂತೆಗಳ ಒಳಗೆ ನಮ್ಮ ಜೀವನವನ್ನು ಕಳೀಲಿಕ್ಕೆ ಶುರು ಮಾಡ್ತಾ ಇದೀವಿ. ಹಾಗಾಗಿ ಮರಳಿ ಮರಳಿ ನಮಗೆ ಅದೇ ಸಿಗ್ತಾ ಇದೆ ಸ್ನೇಹಿತರೆ. ಹಾಗಾಗಿ ನಿಮ್ಮ ಜೊತೆ ನೀವು ಸ್ವಲ್ಪ ಸಮಯವನ್ನು ಕಳೀರಿ. ಆ ಸಮಯವೇ ಬಾಬಾರವರ ಜೊತೆಗೆ ಕಳೆಯುವ ಅಮೂಲ್ಯ ಸಮಯವಾಗಿದೆ. ಈ ಬ್ರಹ್ಮಾಂಡದ ಜೊತೆಗಾಗಿರ್ಬೋದು, ಭಗವಂತನ ಜೊತೆಗಾಗಿರ್ಬೋದು, ನೀವು ಕಳೆಯುವ ಸಮಯವಾಗಿರುತ್ತೆ ಸ್ನೇಹಿತರೆ. ಹಾಗಾಗಿ ನಾವು ಬೇರೆ ಬೇರೆ ವಿಚಾರದಲ್ಲಿ ಸಂತೋಷಗಳನ್ನು ಹುಡ್ಕೋದಕ್ಕಿಂತ ನಾವು ಮಾಡೋ ಕೆಲಸದಲ್ಲಾಗಿರ್ಬೋದು, ನಾವು ಅನುಭವಿಸುವ ಅನುಭೂತಿಯಲ್ಲಾಗಿರ್ಬೋದು, ಈ ಪ್ರಕೃತಿಯಲ್ಲಾಗಿರ್ಬೋದು, ನಮ್ಮ ಸೇವೆಯಲ್ಲಾಗಿರ್ಬೋದು, ನಮ್ಮ ದಯೆಯಲ್ಲಾಗಿರ್ಬೋದು, ನಮ್ಮ ಕರುಣೆಯಲ್ಲಾಗಿರ್ಬೋದು, ನಮ್ಮ ಪ್ರೇಮದಲ್ಲಾಗಿರ್ಬೋದು ಒಂದು ಸಂತೋಷವನ್ನು ಹುಡ್ಕೋಣ. ನಮ್ಗೆ ಏನೆಲ್ಲ ಇಲ್ಲಿ ಸಿಕ್ಕಿದೆಯೋ ಅದಕ್ಕೆ ಕೃತಜ್ಞತಾ ಭಾವವನ್ನು ಹೊಂದೋಣ. ಆ ಕೃತಜ್ಞತಾ ಭಾವವೇ ನಮ್ಮ ಸಂತೋಷವಾಗಿರುತ್ತೆ. ಅಂದರೆ ನಮ್ಗೆ ಏನೆಲ್ಲ ಸಿಕ್ಕಿದೆಯೋ ಅದ್ರ ಬಗ್ಗೆ ನಮಗೆ ಖುಷಿ ಇದೆ, ಆ ಅನುಭವವನ್ನು ನಾವೇ ಹೊಂದಬೇಕು. ಕೆಲವ್ರು ಅನ್ಬೋದು, ನಿಮಗೇನು ಹೇಳ್ಬಿಡ್ತೀರಾ, ನಮ್ಮ ಜೀವನದಲ್ಲಿ ಅನೇಕ ರೀತಿಯ ಸಮಸ್ಯೆಗಳಿದ್ದಾವೆ, ಬೆಳಕಾದ್ರೆ ಸಂಘ ದುಡ್ಡು ಕಟ್ಟಬೇಕು, ಯಾರಿಗೋ ಸಾಲ ತಿರುಗಿಸಿ ಕೊಡಬೇಕು, ಈ ರೀತಿಯಲ್ಲಿ ಅನೇಕ ರೀತಿಯ ಸಮಸ್ಯೆಗಳಿದ್ದಾವೆ, ಒತ್ತಡ, ಊಟಕ್ಕಿಲ್ಲ, ಈ ರೀತಿ ಒತ್ತಡದಲ್ಲಿದ್ದೀವಿ, ಸಮಸ್ಯೆಗಳಲ್ಲಿದ್ದೀವಿ, ನೀವೇನೋ ಹೇಳ್ಬಿಡ್ತೀರಾ, ಇಲ್ಲ ಅಂತಲ್ಲ. ಇಂತಹ ಸಮಯದಲ್ಲಿ ನಾವು ಹೇಗೆ ಸಂತೋಷ ಆಗಿರ್ಲಿಕ್ಕೆ ಸಾಧ್ಯ? ಹಾಗಾದ್ರೆ ಸ್ನೇಹಿತರೆ, ನಿಮ್ಗೆ ಇದಷ್ಟೇ ಸಿಕ್ಕಿದೆಯಾ? ಇಡೀ ಜೀವನ ನಿಮ್ಗೆ ಇದನ್ನ ಅಷ್ಟೇ ಕೊಟ್ಟಿದ್ದಾನೆ ಭಗವಂತ? ಇಲ್ಲ ತಾನೇ. ಆಗಾಗ ನಿಮಗೆ ಸಂತೋಷಗಳನ್ನ ಕೊಟ್ಟಿದ್ದಾನೆ, ಒಳ್ಳೆ ಅವಕಾಶಗಳನ್ನ ಕೊಟ್ಟಿದ್ದಾನೆ, ಒಳ್ಳೆ ಜೀವನವನ್ನು ಕೊಟ್ಟಿದ್ದ. ಎಲ್ಲ ರೀತಿಯಲ್ಲೂ ನಿಮಗೂ ಕೂಡ ಭಗವಂತ ಒಂದಲ್ಲ ಒಂದು ರೀತಿಯಲ್ಲಿ ಸಹಕರಿಸಿದ್ದಾನೆ. ಆದರೂ ಕೂಡ ಕೆಲವೊಂದ್ಸರಿ ನಮ್ಮ ನಿರ್ಧಾರಗಳಲ್ಲಿ ನಾವುಗಳೇ ತಪ್ಪಾಗಿ ನಾವು ಕೆಲವು ಸಮಸ್ಯೆಗಳಿಗೆ ಸಿಕ್ಕಾಕೊಂಡಿರ್ತೀವಿ. ಆ ಸಮಯದಲ್ಲಿ ಭಗವಂತ ನಮ್ಗೆ ಯಾಕೆ ಸಹಾಯ ಮಾಡಿಲ್ಲ ಅಂತೇಳಿ ನೀವು ಅನ್ಬೋದು. ಸ್ನೇಹಿತರೆ, ಸಹಾಯ ಮಾಡಿರ್ತಾರೆ, ನೆನಪು ಮಾಡ್ಕೊಳ್ರಿ, ನಿಮಗೆ ಗೊತ್ತಾಗತ್ತೆ. ಕೆಲವ್ರ ಮೂಲಕ ಅಲ್ಲಿಗೆ ಹೋಗಬೇಡ, ಇಲ್ಲ ಆ ಕೆಲಸ ಮಾಡಬೇಡ, ಈ ರೀತಿ ಎಲ್ಲ ಸೂಚನೆಗಳು ಸಿಕ್ಕಿರ್ತವೆ. ಅವರ ಅನುಭವದ ಮೇಲೆ ಅವ್ರು ಹೇಳಿರ್ತಾರೆ. ಆದರೂ ಕೂಡ ಇಲ್ಲ ನಾನು ಮಾಡೋದೇ ಸಹಿ ಅಂತೇಳಿ ನೀವು ಹೋದಾಗ ಅದರಿಂದ ಕೈ ಸುಟ್ಕೊಂಡಿರ್ತೀರ. ಅದು ನಿಮ್ಮ ತಪ್ಪೋ ದೇವ್ರ ತಪ್ಪೋ ನೀವೇ ಯೋಚಿಸ್ರಿ. ಹಾಗಾಗಿ ಕೇವಲ ನಮ್ಮ ಜೀವನದಲ್ಲಿರುವ ಸಮಸ್ಯೆಗಳ ದುಃಖಗಳ ಬಗ್ಗೆನೇ ಯೋಚಿಸ್ತಾ ಕೂರೋದಕ್ಕಿಂತ ನಮ್ಮ ಜೀವನದಲ್ಲಿ ನಮ್ಗೆ ಏನೆಲ್ಲ ಒಳ್ಳೇದು ಸಿಕ್ಕಿದೆಯೋ ಅದ್ರ ಬಗ್ಗೆನೂ ಯೋಚಿಸ್ರಿ. ಭಗವಂತ ನಮ್ಗೆ ಏನೆಲ್ಲ ಕೊಟ್ಟಿದ್ದಾನಲ್ಲ, ಒಂದು ಮಗು ಕೊಟ್ಟಿರ್ಬೋದು, ಒಂದು ಒಳ್ಳೆಯ ಗಂಡ ಕೊಟ್ಟಿರ್ಬೋದು, ಇಲ್ಲ ಹೆಂಡತಿ ಕೊಟ್ಟಿರ್ಬೋದು, ಒಂದು ಮನೆ ಕೊಟ್ಟಿರ್ಬೋದು, ಇಲ್ಲ ಒಂದು ಒಳ್ಳೆಯ ಸಂಬಂಧ ಕೊಟ್ಟಿರ್ಬೋದು, ಒಂದು ಫ್ರೆಂಡ್ಶಿಪ್ ಕೊಟ್ಟಿರ್ಬೋದು. ಯಾವುದೇ ರೀತಿ ಸಂಬಂಧಗಳು ಒಳ್ಳೆಯ ರೀತಿಯಲ್ಲಿ ನಮಗೆ ಸಿಕ್ಕಿದಾವೆ, ಇಲ್ಲ ಯಾವುದಾದ್ರೂ ಒಂದು ರೀತಿಯಲ್ಲಿ ನಮಗೆ ಕಷ್ಟ ಅಂದಾಗ ಸಹಾಯ ಸಿಕ್ಕಿದೆ ಅಂದರೆ ಅದಕ್ಕೂ ಕೃತಜ್ಞತರಾಗ್ರಿ. ಅದು ಸಂತೋಷ ಪಡೋ ವಿಚಾರನೇ ಅಲ್ವಾ?
ಕಷ್ಟ ಕೊಟ್ಟಿರೋ ದೇವರು ಒಳ್ಳೆಯ ರೀತಿಯಲ್ಲಿ ಒಂದು ಮಾರ್ಗದರ್ಶನವನ್ನು ಕೊಡ್ತಾನೆ. ಹಾಗೆ ಆ ಮಾರ್ಗದರ್ಶನದ ಪ್ರಕಾರ ಒಂದು ಸಹಾಯ ಸಿಗುವಂತೆ ಕೂಡ ಮಾಡ್ತಾರೆ ಸ್ನೇಹಿತರೆ. ಆ ಭರವಸೆ ನಮ್ಮಲ್ಲಿರಬೇಕು. ಹಾಗಾಗಿ ನಮಗೆ ಜೀವನದಲ್ಲಿ ಏನೆಲ್ಲ ಸಿಕ್ಕಿದೆಯೋ ಅದ್ರ ಬಗ್ಗೆ ಖುಷಿ ಪಡೋಣ. ಈ ಪ್ರಕೃತಿಯನ್ನು ನೋಡೋಣ, ಆ ಪ್ರಕೃತಿ ಬಗ್ಗೆ ಖುಷಿ ಪಡೋಣ, ನಮ್ಮ ಮಕ್ಕಳನ್ನ ನೋಡಿ ಖುಷಿ ಪಡೋಣ. ಹಾಗಂತ ನಮ್ಮ ಮಕ್ಕಳು, ನಮ್ಮ ಗಂಡ, ನಮ್ಮ ಹೆಂಡತಿಲಿ ಕೇವಲ ಕೆಟ್ಟ ಗುಣಗಳು ಅಷ್ಟೇ ಇಲ್ಲ ಅಲ್ವಾ, ಒಳ್ಳೇದು ಇದೆಯಲ್ಲ, ಅವುಗಳನ್ನ ಗುರುತಿಸೋಣ. ಅಂದ್ರೆ ಇದರ ಉದ್ದೇಶ ಏನಪ್ಪಾ ಅಂದ್ರೆ, ನಾವು ಎಷ್ಟು ಹೆಚ್ಚೆಚ್ಚು ಒಳ್ಳೆಯದನ್ನ ಗುರುತಿಸ್ತಾ ಹೋಗ್ತೀವೋ, ಒಳ್ಳೆಯದನ್ನ ಅನುಭವಿಸ್ತಾ ಹೋಗ್ತೀವೋ, ಒಳ್ಳೆಯದನ್ನ ಪಡಿತಾ ಹೋಗ್ತೀವೋ, ಒಳ್ಳೆಯದನ್ನ ನಮ್ಮ ಮನಸ್ಸಲ್ಲಿ ಮೂಡಿಸ್ಕೊಳ್ತಾ ಹೋಗ್ತೀವೋ, ಅಷ್ಟೇ ಒಳ್ಳೆಯದನ್ನ ನಾವು ನಮ್ಮ ಕಡೆ ಆಕರ್ಷಣೆ ಮಾಡ್ತೀವಿ ಸ್ನೇಹಿತರೆ. ಕೆಟ್ಟದನ್ನ ನಾವು ಎಷ್ಟು ಯೋಚಿಸ್ತೀವೋ, ಕೆಟ್ಟದನ್ನ ನಾವು ಎಷ್ಟು ಮಾಡಬೇಕು ಅಂತೇಳಿ ಹಂಬಲಿಸ್ತೀವೋ, ಖಂಡಿತ ಅದು ನಮ್ಮ ಕಡೆ ಆಕರ್ಷಣೆ ಆಗತ್ತೆ, ಇಲ್ಲ ಅಂತಲ್ಲ. ಒಂದ್ಸರಿ ಪ್ರಯತ್ನ ಮಾಡಿ ನೋಡಿ, ನಿಮಗೆ ಗೊತ್ತಾಗತ್ತೆ. ನಮ್ಗೇನೋ ಆಗತ್ತೆ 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 ಅಂದ್ರೆ ಅದು ಬೆಳಗಿಂದ ಸಂಜೆ ಒಳಗೆ ಆಗೇ ಬಿಡುತ್ತೆ. ಹಾಗೆ ನಾವು ಯಾರಿಗಾರು ಕೆಟ್ಟದ್ ಮಾಡ್ಬೇಕು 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 ಅಂತ ಬಯಸ್ತಾ ಇದೀವಿ ಅಂದ್ರೆ ಮಾಡೇ ಬಿಡ್ತೀವಿ. ಹಾಗೆ ಒಳ್ಳೇದಾಗತ್ತೆ ಒಳ್ಳೇದಾಗತ್ತೆ ಎಲ್ಲ ಒಳ್ಳೇದಾಗತ್ತೆ ಅನ್ನುವ ಭರವಸೆಯಿಂದ, ಹಾಗೆ ದೇವರಿದ್ದಾನೆ, ಬಾಬಾ ಇದ್ದಾರೆ ನಮ್ಮ ಜೊತೆಗೆ, ಎಲ್ಲ ಒಳ್ಳೇದನ್ನ ಮಾಡ್ತಾರೆ ಅನ್ನುವ ಭರವಸೆಯಿಂದ, ಹಾಗೆ ನಮ್ಗೆ ಎಲ್ಲ ಒಳ್ಳೇದ್ ಸಿಗತ್ತೆ, ಹಾಗೆ ನಮ್ಗೆ ಎಲ್ಲಾ ರೀತಿಲೂ ಒಳ್ಳೇದಾಗತ್ತೆ, ಜೀವನದಲ್ಲೂ ಸುಖ ಶಾಂತಿ ನೆಮ್ಮದಿ ತುಂಬಿಕೊಳ್ಳುತ್ತೆ. ನಾವು ದುರ್ಬಲರಲ್ಲ, ನಮ್ಮಿಂದನೂ ಎಲ್ಲವೂ ಸಾಧ್ಯ, ಇಲ್ಲಿ ಅಸಾಧ್ಯವೆಂಬುದೇನಿಲ್ಲ, ಎಲ್ಲವೂ ಸಾಧ್ಯ ಅಂತ ಹೇಳಿ ಒಂದು ಭರವಸೆಯಿಂದ ನಾವು ಸಾಕ್ತಾ ಹೋದ್ರೆ ಖಂಡಿತ ಆ ಭರವಸೆಗಳ ಜೊತೆಗೆ ನಾವೇನು ಆಕರ್ಷಣೆ ಮಾಡ್ತೀವಲ್ವ ಅವೆಲ್ಲವೂ ನಮ್ಮ ಕಡೆ ಆಕರ್ಷಣೆ ಆಗ್ತಿದಾವೆ ಸ್ನೇಹಿತರೆ. ಅನುಭೂತಿಯನ್ನ ಹೊಂದ್ರಿ, ಇಲ್ಲಿ ಎಲ್ಲವೂ ಸಾಧ್ಯ, ಅಸಾಧ್ಯ ಅನ್ನೋದು ಏನೂ ಇಲ್ಲ. ಹಾಗಾಗಿ ಜೀವನದಲ್ಲಿ ನಿರಾಸೆನೇ ಎಲ್ಲದಕ್ಕೂ ಪರಿಹಾರ ಅಲ್ಲ. ಹಾಗಾಗಿ ಭರವಸೆ ಇರ್ಬೇಕು ನಮ್ಮ ಜೀವನದಲ್ಲಿ. ನಮ್ಗೆ ಏನೆಲ್ಲ ಸಿಕ್ಕಿದೆ ಅಲ್ವಾ, ಇಲ್ಲಿ ಒಳ್ಳೇದು ಸಿಕ್ಕಿದೆ, ಹಾಗೆ ಕೆಟ್ಟದು ಎದುರಾಗಿದೆ, ಇಲ್ಲ ಅಂತಲ್ಲ. ಕೆಲವೊಂದ್ಸರಿ ನಮ್ಮಿಂದ ಕೂಡ ತಪ್ಪು ನಿರ್ಧಾರಗಳಾಗಿ ಕೆಲವು ಸಮಸ್ಯೆಗಳಿಗೆ ನಾವು ಸಿಕ್ಕಾಕೊಂಡಿದ್ದೀವಿ. ಎಲ್ಲದಕ್ಕೂ ಇಲ್ಲಿ ನಾವು ಕಾರಣರಾಗಿದ್ದೀವಿ. ಭಗವಂತ ನಮ್ಮ ಜೊತೆಗಿದ್ದಾನೆ. ಒಂದೊಂದ್ಸರಿ ನಾವು ಏನಾದ್ರೂ ತಪ್ಪು ಮಾಡ್ಬೇಕಾದ್ರೆ, ತಪ್ಪು ನಿರ್ಧಾರಗಳನ್ನ ತಗೊಳ್ಬೇಕಾದ್ರೆ ಭಗವಂತ ಒಂದಲ್ಲ ಒಂದು ರೀತಿಯಲ್ಲಿ ಆತ್ಮಸಾಕ್ಷಿಯ ರೂಪದಲ್ಲಿ ಗುರುವಿನ ಪ್ರೇರಣೆಯ ಮೂಲಕ ನಮಗೆ ಮಾರ್ಗದರ್ಶನ ಮಾಡಿರ್ತಾರೆ, ಬೇಡ ಅಂತೇಳಿ. ಆದ್ರೂ ಕೂಡ ಅದು ಬೇಡ ಅಂದ್ಮೇಲೂ ಕೂಡ ನಾವು ಆ ಕೆಲಸವನ್ನ ಮಾಡಿ ಕಷ್ಟಕ್ಕೆ ಸಿಕ್ಕಾಕೊಂಡಿರ್ತೀವಿ. ಯೋಚಿಸ್ರಿ, ಇದೆಲ್ಲ ಸತ್ಯನೇ ಸ್ನೇಹಿತರೆ, ಯಾವುದೂ ಇಲ್ಲಿ ಅಲ್ಲಗಳೆಯೋ ವಿಚಾರನೇ ಇಲ್ಲ. ಬಾಬಾ ಅದೆಷ್ಟೋ ಜನರ ಜೀವನವನ್ನ ಬೆಳಗಿಸಿದ್ದಾರೆ, ಅಂಧಕಾರದಿಂದ ಬೆಳಕಿನಡೆ ಅವರ ಜೀವನವನ್ನ ಒಯ್ದಿದ್ದಾರೆ. ಬಾಬಾ ಅಂತ ಹೇಳಿ ಕೂಗಿದ್ರೆ ಖಂಡಿತ ಬರ್ತಾರೆ ಸ್ನೇಹಿತರೆ. ಹಾಗಾಗಿ ಭರವಸೆ ಕಳ್ಕೊಬೇಡ್ರಿ. ಗುರುವೇ ನಮ್ಮ ಜೊತೆಗಿದ್ದಾರೆ ಅಂದಮೇಲೆ ಆ ಗುರುವಿನ ಪ್ರೇರಣೆ ಮಾರ್ಗದರ್ಶನದೊಂದಿಗೆ ನಮ್ಮ ಜೀವನವನ್ನ ನಾವು ಸಾಗಿಸಿದ್ವಿ ಅಂದ್ರೆ ನಮ್ಮ ಜೀವನ ಕತ್ತಲೆ ಕಡೆಗೆ ಎಂದಿಗೂ ಹೋಗೋದಿಲ್ಲ, ಬೆಳಕಿನ ಕಡೆಗೆ ಒಯ್ತಾರೆ ಅವರು. ಯಾಕಂದ್ರೆ ಸ್ವಯಂ ಬಾಬಾರವರೇ ನಮ್ಮ ಕೈ ಹಿಡಿದು ನಡೆಸ್ತಾ ಇದ್ದಾರೆ. ಗುರು ಎಂದಿಗಾದ್ರೂ ನಮ್ಮನ್ನ ಕತ್ತಲೆ ಕಡೆ ಒಯ್ತಾರ? ನೀವೇ ಯೋಚಿಸ್ರಿ. ಗುರು ಅನ್ನುವುದೇ ಬೆಳಕು ಅಲ್ವಾ? ಹಾಗಾಗಿ ಅವರೇ ನಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂದ್ರೆ ನಮ್ಮ ಜೀವನದಲ್ಲಿ ಸಂಪೂರ್ಣವಾಗಿ ಬೆಳಕು ಆವರಿಸುತ್ತೆ ಅನ್ನುವ ಭರವಸೆಯೊಂದಿಗೆ ನಮ್ಮ ಜೀವನದಲ್ಲಿರುವ ಕಷ್ಟ, ದುಃಖ, ಸಮಸ್ಯೆಗಳೆಲ್ಲವನ್ನ ಅವರ ಪಾದಗಳಿಗೆ ಸಮರ್ಪಣೆ ಮಾಡಿ ಪ್ರಾಮಾಣಿಕವಾಗಿ ಪ್ರಯತ್ನ ಪಡಬೇಕು. ಮನಸ್ಸಲ್ಲೂ ಕೂಡ ಒಂದು ದೃಢವಾದ ಆಲೋಚನೆಯೊಂದಿಗೆ, ದೃಢವಾದ ಸಮರ್ಪಣೆಯೊಂದಿಗೆ ಬಾಬಾರವರಲ್ಲಿ ಶರಣಾಗಬೇಕು. ಹಾಗೆ ನಮಗೆಲ್ಲ ಒಳ್ಳೇದೇ ಆಗತ್ತೆ. ನಮ್ಮ ಜೀವನದಲ್ಲಿ ನಾನು ಎಲ್ಲವನ್ನೂ ಒಳ್ಳೇದನ್ನೇ ಪಡ್ಕೊಳ್ತೀನಿ. ಯಾಕಂದ್ರೆ ನನ್ನ ಮನಸ್ಥಿತಿ ಈಗ ಬದಲಾಗಿದೆ. ಯಾವುದೇ ರೀತಿ ನಾನು ಕೆಟ್ಟದನ್ನ ಚಿಂತಿಸ್ತಾ ಇಲ್ಲ. ಎಲ್ಲದರಲ್ಲೂ ಸಂತೋಷವನ್ನ ಹುಡುಕ್ತಾ ಇದ್ದೀನಿ, ಸಂತೋಷವನ್ನ ಕಾಣ್ತಾ ಇದ್ದೀನಿ. ಪ್ರಕೃತಿ ಆಗಿರ್ಬೋದು, ನಾ ಮಾಡೋ ಸೇವೆಗಳಲ್ಲಾಗಿರ್ಬೋದು, ನನಗೆ ಸಂತೋಷ ಸಿಗ್ತಾ ಇದೆ ಅನ್ನುವ ಭಾವವನ್ನು ಹೊಂದುತ್ತಾ ಹೋಗ್ರಿ. ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಚಮತ್ಕಾರ ಆಗುತ್ತೆ. ಇದಕ್ಕಿಂತ ಚಮತ್ಕಾರ ಇನ್ನೇನಿಲ್ಲ ಸ್ನೇಹಿತರೆ, ಇದೇ ಚಮತ್ಕಾರ. ನಮ್ಮನ್ನ ನಾವು ಬದಲಾಯಿಸ್ಕೊಂಡು ಒಂದು ಒಳ್ಳೆ ರೀತಿಯಲ್ಲಿ ಸಾಕ್ತಾ ಇದೀವಲ್ಲ, ಇದೇ ಒಂದು ಅದ್ಭುತ ಚಮತ್ಕಾರ. ನಮ್ಮನ್ನ ನಾವು ಸಂಪೂರ್ಣವಾಗಿ ಒಂದು ಒಳ್ಳೆ ರೀತಿಯಲ್ಲಿ ಬದಲಾಯಿಸ್ಕೊಂಡ್ವಿ ಅಂದ್ರೆ ನಮ್ಮ ಜೀವನದಲ್ಲಿ ನಮ್ಗೆ ಸಿಗೋದೆಲ್ಲ ಸುಖ, ಸಂತೋಷ, ನೆಮ್ಮದಿನೇ ಅಲ್ವಾ? ಅದೊಂದು ಚಮತ್ಕಾರನೇ ಆಗತ್ತೆ ಅಲ್ವಾ? ಯೋಚಿಸ್ರಿ. ಅಂದ್ರೆ ನಾವೊಂದು ಗೋಡೆಗೆ ಒಂದು ಚೆಂಡನ್ನ ಎಸ್ದಾಗ ಅದು ಹೇಗೆ ಮತ್ತೆ ಮರಳಿ ಬರುತ್ತಲ್ಲ, ಹಾಗೆ ನಾವು ನಮ್ಮ ಭಾವನೆಗಳನ್ನು ಹೇಗೆ ಹೊರಗೆ ಹಾಕ್ತೀವೋ ಅದೇ ರೀತಿಯ ಭಾವನೆಗಳು ಬಂದು ಮತ್ತೆ ನಮಗೆ ಪುಟ್ಟಿತವೆ ಸ್ನೇಹಿತರೆ. ಅದನ್ನು ಅರ್ಥ ಮಾಡ್ಕೊಳ್ರಿ. ಹಾಗಾಗಿ ಕಷ್ಟ, ದುಃಖ, ಸಮಸ್ಯೆಗಳ ಬಗ್ಗೆನೇ ನಾವು ಯೋಚಿಸೋದಲ್ಲ, ನಮಗೆ ಒಳ್ಳೇದಾಗತ್ತೆ. ಯಾರೋ ನಮಗೆ ಹಣ ಕೊಡಬೇಕು ವಂಚಿಸ್ತಾ ಇದ್ದಾರೆ ಅಂದರೆ ಖಂಡಿತ ಅವರು ನಮಗೆ ವಾಪಸ್ ಕೊಟ್ಟೇ ಕೊಡ್ತಾರೆ, ಬಾಬಾ ಆ ರೀತಿ ಮಾಡೇ ಮಾಡ್ತಾರೆ ಅನ್ನುವ ಸಮರ್ಪಣೆಯೊಂದಿಗೆ ಸಮರ್ಪಣೆಯಾಗ್ರಿ. ಕಷ್ಟಗಳಿದಾವೆ, ಸಮಸ್ಯೆಗಳಿದಾವೆ, ದುಃಖಗಳಿದಾವೆ, ಎಲ್ಲವೂ ನಮ್ಮ ಕರ್ಮಕ್ಕನುಸಾರವಾಗಿ ನಮಗೆ ಸಿಕ್ಕಿದಾವೆ. ಈಗ ನಾವು ಬದಲಾಗಿದ್ದೀವಿ ಅಂದರೆ ಖಂಡಿತ ಅವು ಕೂಡ ಬದಲಾಗ್ತವೆ. ಅವೆಲ್ಲವೂ ಸುಖ, ಸಂತೋಷ, ನೆಮ್ಮದಿಯಾಗಿ ಪರಿವರ್ತನೆ ಹೊಂದಿ ನಮ್ಮನ್ನೇ ಸೇರ್ತವೆ ಅನ್ನುವ ಭಾವವನ್ನು ಹೊಂದ್ರಿ. ಒಂದು ಕಲ್ಲನ್ನು ನಾವು ಮೇಲೆಸ್ದಾಗ ಅದೇನಾದರೂ ಬಂದು ರಪ್ಪಂದ ನಮ್ಮ ತಲೆಗೆ ಬಿದ್ದರೆ ನಮ್ಗೆ ತುಂಬ ನೋವಾಗುತ್ತಲ್ಲ, ಅದೇ ರೀತಿ ನಾವು ಯಾರದ್ದೋ ಮೇಲೆ ಕೋಪ ಮಾಡ್ತಾ ಇದ್ದೀವಿ, ಯಾರದ್ದೋ ಮೇಲೆ ವಿನಾಕಾರಣ ಕೋಪ ತೋರಿಸ್ತಾ ಇದ್ದೀವಿ, ಅಹಮ್ಮ ಅಹಂಕಾರದ ವರ್ತನೆಯನ್ನು ಮಾಡ್ತಾ ಇದ್ದೀವಿ, ಮತ್ಸರವನ್ನು ತೋರಿಸ್ತಾ ಇದ್ದೀವಿ, ಯಾರಿಗೋ ಕೆಟ್ಟದನ್ನು ಬಯಸ್ತಾ ಇದ್ದೀವಿ ಅಂದಾಗ ಅದೇ ರೀತಿ ಏನು ಮೇಲೆ ಕೆಸ್ತಿರೋ ಕಲ್ಲು ಬಂದು ತಲೆ ಮೇಲೆ ರಪ್ಪಂತ ಬೀಳುತ್ತಲ್ಲ, ಅದೇ ರೀತಿ ಬೀಳುತ್ತೆ ಸ್ನೇಹಿತರೆ. ಇವೆಲ್ಲ ನಾವೇನು ಕೊಡ್ತೀವಲ್ವ ಅವೆಲ್ಲ ನಮಗೆ ಎಷ್ಟು ಫಾಸ್ಟಾಗಿ ನಾವು ಇನ್ನೊಬ್ರಿಗೆ ಕೊಟ್ಟಿರ್ತೀವಲ್ವ ಅಷ್ಟೇ ವೇಗವಾಗಿ ಬಂದು ನಮ್ಮನ್ನೇ ಅಪ್ಪಳಿಸ್ತವೆ. ಇದೇ ಕಷ್ಟ, ದುಃಖ, ಸಮಸ್ಯೆಗಳ ರೀತಿಲಿ ಇದನ್ನೇ ಕರ್ಮ ಅನ್ನೋದು. ಹಾಗಾಗಿ ಹಾಗಾಗಿ ನಮ್ಮ ಜೀವನದಲ್ಲಿ ಏನೆಲ್ಲ ನಮಗೆ ಸಿಕ್ಕಿದೆಯಲ್ಲ ಅದಕ್ಕೆ ಒಂದು ಕೃತಜ್ಞತಾ ಭಾವವನ್ನು ವ್ಯಕ್ತಪಡಿಸೋಣ. ಹಾಗೆ ನಮ್ಮ ಜೀವನದಲ್ಲಿ ನಮ್ಗೆ ಏನೆಲ್ಲ ಸಿಕ್ಕಿದೆಯಲ್ಲ ಅದಕ್ಕೂ ಒಂದು ಬಲವಾದ ಕಾರಣ ಇದೆ, ಹಾಗಾಗಿ ಅದು ನಮಗೆ ಸಿಕ್ಕಿಲ್ಲ ಅನ್ನುವ ಸಮರ್ಪಣಾ ಭಾವವನ್ನು ಹೊಂದೋಣ. ಏನೇ ನಡಿಬೇಕು ಅಂದರೆ ಆ ಭಗವಂತನ ಇಚ್ಛೆ ಇಲ್ಲದೆ ಏನೂ ನಡೆಯೋದಿಲ್ಲ ಸ್ನೇಹಿತರೆ. ಒಂದು ಹುಲ್ಲು ಕಡ್ಡಿ ಅಲ್ಗಾಡಬೇಕು ಅಂದರೂ ಅದು ಭಗವಂತನ ಇಚ್ಛೆಯ ಮೇರೆಗೆ ಅಲ್ಗಾಡತ್ತೆ ಅನ್ನೋದಾದರೆ ನಮ್ಮ ಜೀವನ ಒಂದು ಒಳ್ಳೆಯ ಪರಿವರ್ತನೆ ಹೊಂದಬೇಕು ಅಂದರೆ ನಾವು ಭಗವಂತನ ಪಾದಗಳಲ್ಲಿ, ಗುರುವಿನ ಪಾದಗಳಲ್ಲಿ ಶರಣಾಗಲೇಬೇಕು. ಅವರು ಮಾತ್ರ ನಮ್ಮ ಕತ್ತಲೆ ತುಂಬಿದ ಈ ಜೀವನವನ್ನು ಬೆಳಕಿನತ್ತ ಸಾಕ್ಷಾತ್ಕಾರಗೊಳಿಸಿಕೊಡ್ಲಿಕ್ಕೆ ಸಾಧ್ಯ ಆಗೋದು. ಹಾಗಾಗಿ ಕೆಲವೊಂದು ಸಾರಿ ತುಂಬ ದುಃಖ ಆಗ್ತಾ ಇದೆ, ನೋವು ಆಗ್ತಾ ಇದೆ, ಯಾರೋ ಹಿಂಸೆ ಕೊಡ್ತಾ ಇದ್ದಾರೆ, ಇಂತಹ ಸಂದರ್ಭದಲ್ಲಿ ನೀವು ಬಾಬಾರವರ ಎದುರಿಗೆ ಕುಳಿತು ಅವರ ಸ್ಮರಣೆಯನ್ನು ಮಾಡ್ಕೊಳ್ರಿ. ಆ ಎಲ್ಲ ದುಃಖ ಸಮಸ್ಯೆಗಳನ್ನ ಅವರ ಪಾದಗಳಲ್ಲಿ ಸಮರ್ಪಣೆ ಮಾಡ್ರಿ. ಆಗ ನಿಮ್ಮ ಮನಸ್ಸಿಗೆ ಸಮಾಧಾನ ಆಗುತ್ತೆ. ಹಾಗೆ ಅದಕ್ಕೆ ಪರಿಹಾರ ಕೂಡ ಸಮಾಧಾನವಾಗಿ ಬಾಬಾನೇ ಬಂದು ಸ್ವಯಂ ಕೊಡ್ತಾರೆ ಸ್ನೇಹಿತರೆ. ನಂಬಿಕೆ ದೃಢವಾಗಿರಬೇಕು, ಬಲವಾಗಿರಬೇಕು ವಿಶ್ವಾಸ. ನಮ್ಮಲ್ಲೇ ನಮಗೆ ವಿಶ್ವಾಸ ಇಲ್ಲ ಅಂದರೆ ನಾವು ಏನೂ ಸಾಧನೆ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಪೂರ್ಣವಾದ ವಿಶ್ವಾಸದೊಂದಿಗೆ ನಾವು ಬಾಬಾರವರಲ್ಲಿ ಶರಣಾಗೋಣ. ಬಾಬಾ ನಮ್ಮೊಳಗೆ ಇದ್ದಾರೆ, ಎಲ್ಲೆಲ್ಲೋ ಹೊರಗಡೆ ಹುಡುಕೋ ಅವಶ್ಯಕತೆ ಇಲ್ಲ. ನಮ್ಮ ಹೃದಯದಲ್ಲಿ ಸದಾ ಅವರು ಯಾವಾಗಲೂ ನಾವು ವಿರಾಜಮಾನರಾಗಿಸಿದ್ದೀವಿ ಅಂದಮೇಲೆ ನಮ್ಗೆ ಯಾವ್ದು ಚಿಂತೆ ಕಾಡತ್ತೆ ಯೋಚಿಸ್ರಿ. ಚಿಂತೆ ಎಂಬ ಸಂತೆಯೊಳಗೆ ಮುಳುಗ್ಬೇಡ್ರಿ ಸ್ನೇಹಿತರೆ, ಬಾಬಾ ಎಂಬ ಚಿಂತನೆಯೊಳಗೆ ಮುಳುಗ್ರಿ. ಖಂಡಿತ ನಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವಾಗಿ ಬಾಬಾ ಸ್ವಯಂ ನಿಂತಿದ್ದಾರೆ. ಅವರೇ ಎಲ್ಲವನ್ನ ಭರಿಸ್ತಾರೆ. ನಾವು ಬಯಸುವ ಸುಖ, ನೆಮ್ಮದಿ, ಸಂತೋಷವನ್ನು ನಮಗೆ ತಂದುಕೊಡ್ತಾರೆ. ಅದು ಯಾವ ರೀತಿ ಕೆಲವು ಪರೀಕ್ಷೆಗಳನ್ನು ಒಡ್ತಾರೆ, ಆ ಪರೀಕ್ಷೆಗಳಲ್ಲಿ ನಾವು ಪಾಸ್ ಆಗಬೇಕು. ದಯೆ, ಕರುಣೆ, ಪ್ರೇಮದ ಒಂದು ಮೂರ್ತಿ ಆಗ್ಬೇಕು ನಾವು. ಅಂದರೆ ಆ ರೀತಿ ಭಾವನೆಗಳನ್ನು ನಮ್ಮಲ್ಲಿ ಹೊಂದಬೇಕು. ಆಗ ಮಾತ್ರ ನಮ್ಮ ಜೀವನದಲ್ಲಿ ಈ ರೀತಿ ಪರಿವರ್ತನೆಗಳನ್ನು ನಾವು ಹೇಗೆ ಪ್ರಾಮಾಣಿಕವಾಗಿ ಪ್ರಯತ್ನ ಪಟ್ಟು ಪಡ್ಕೊಳ್ತಾ ಹೋಗ್ತೀವೋ, ರೂಢಿಸ್ಕೊಳ್ತಾ ಹೋಗ್ತೀವೋ, ಅದೇ ರೀತಿ ನಮ್ಮ ಜೀವನದಲ್ಲಿ ಬದಲಾವಣೆಯನ್ನು ಬಾಬಾ ಸ್ವಯಂ ತರ್ತಾ ಹೋಗ್ತಾರೆ ಸ್ನೇಹಿತರೆ. ಇಲ್ಲಿ ಶ್ರಮ ಪಡದೆ ಏನೂ ಸಿಗೋದಿಲ್ಲ. ಹಾಗಾಗಿ ನಾವು ಒಳ್ಳೆಯ ಕರ್ಮಗಳನ್ನು ಮಾಡುವ ಉದ್ದೇಶದ ಶ್ರಮವನ್ನಂತೂ ಪಡಲೇಬೇಕು. ಅದಕ್ಕೆ ತಕ್ಕ ಹಾಗೆ ನಮ್ಮ ಜೀವನ, ನಮ್ಮ ಭವಿಷ್ಯ ಬದಲಾಗ್ತಾ ಹೋಗುತ್ತೆ ಸ್ನೇಹಿತರೆ. ಬಾಬಾರವರೇ ನಮ್ಮ ಕೈ ಹಿಡಿದು ನಡೆಸ್ತಾ ಇದ್ದಾರೆ ಅಂದರೆ ಅಷ್ಟು ಅಷ್ಟು ಸುಲಭದ ಮಾತಲ್ಲ. ಅವರು ನಮ್ಮನ್ನು ನಡೆಸೋದ್ರ ಜೊತೆಗೆ ನಡೆಸ್ತಾ ನಡೆಸ್ತಾ ನಾವು ಬೇಡಿದನ್ನೆಲ್ಲ ಕೊಡ್ತಾ ಕೊಡ್ತಾ ನಮ್ಮನ್ನು ಮಾರ್ಗದರ್ಶನ ಮಾಡ್ತಾ ಮಾರ್ಗದರ್ಶನ ಮಾಡ್ತಾ ಹಂತ ಹಂತವಾಗಿ ನಮ್ಮನ್ನು ತಿದ್ದುತ್ತಾ ತಿದ್ದುತ್ತಾ ಯಾವುದು ತಪ್ಪು ಯಾವುದು ಸರಿ ಅಂತೇಳಿ ನಮಗೆ ಪಾಠ ಕಲಿಸ್ತಾ ಕಲಿಸ್ತಾ ನಮ್ಮ ಜೀವನದಲ್ಲಿ ನಮಗೆ ಸುಖ, ಶಾಂತಿ, ನೆಮ್ಮದಿಯನ್ನು ಶಾಶ್ವತವಾಗಿ ಉಳಿಸ್ಕೊಳ್ಳುವ ಯೋಗ ಯೋಗ್ಯತೆಯನ್ನು ಕೊಡ್ತಾರೆ. ಮಾಹಿತಿ ಇಷ್ಟವಾಗಿದೆ ಅಂತೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ ನೀವು ಖಂಡಿತ ದುರ್ಬಲರಲ್ಲ, ನಿಮ್ಮಿಂದ ಎಲ್ಲವೂ ಸಾಧ್ಯ ಅನ್ನುವ ಮನೋಭಾವದಿಂದ ಭರವಸೆಯಿಂದ ಬಾಬನ ಎಲ್ಲೆಲ್ಲೋ ಹುಡುಕ್ಬೇಡ್ರಿ, ನಿಮ್ಮೊಳಗೆ ಇದ್ದಾರೆ. ನಿಮ್ಮಲ್ಲಿ ದಯೆ, ಕರುಣೆ, ಪ್ರೇಮ ಮೂಡ್ತಾ ಇದೆ ಅಂದರೆ ಖಂಡಿತ ಅದರಲ್ಲೆಲ್ಲ ಬಾಬಾ ಇದ್ದಾರೆ ಸ್ನೇಹಿತರೆ. ಖಂಡಿತ ಎಲ್ಲ ರೀತಿಲೂ ಒಳ್ಳೆಯದಾಗತ್ತೆ. ಈಗ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.